ಓಂ ಗಂ ಗಣಪತಯೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ಧನುರ್ರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದೇ ಮೊದಲನೇ ಸಲ ನನ್ನ ಚಾನಲ್ ಬರ್ತಾ ಇದ್ದೀರಾ ಅಂದರೆ ದಯವಿಟ್ಟು ಮರೀದೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರಕ್ಕಿಂತ ಮುಂಚೆ ನಾನು ಎಲ್ಲಿದ್ದೇನೆ ಸನ್ನಿಧಾನ ಅನ್ನೋದು ಹೇಳ್ತೇನೆ. ನಾನು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಒಂದು 8 ಕಿಲೋಮೀಟರ್ ಒಳಗಡೆ, ಕಾಡು ಒಳಗಡೆ ಬಂದರೆ, ದಟ್ಟ ಅರಣ್ಯದ ಒಳಗಡೆ ಬಂದರೆ ಮರಕತ ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರ ಸನ್ನಿಧಾನ ಅಂತ ಇದೆ. ಆ ಮರಕತ ಶ್ರೀ ಅಮ್ಮನವರ ದುರ್ಗಾಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಅಮೃತಧಾರ ಅನ್ನುವಂಥ ನದಿ ತೀರದಲ್ಲಿ ಕುಳಿತುಕೊಂಡು ನಾನು ನಿಮಗೋಸ್ಕರ ಜನವರಿ ತಿಂಗಳ ಒಂದು ಮಾಸ ಭವಿಷ್ಯದ ಸ್ವರೂಪವಾಗಿ ಒಂದು 4 ಎಚ್ಚರಿಕೆಗಳನ್ನು ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಆದಿಯಲ್ಲಿ ನಾನು ಧನುರ್ರಾಶಿಯ ನನ್ನ ಎಲ್ಲ ವೀಕ್ಷಕರಿಗೂ ಸಹ 2023ನೇ ಇಸ್ವಿಯ ಆಂಗ್ಲ ನೂತನ ಸಂವತ್ಸರದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಅದರ ಜೊತೆಗೆ ಈ ಒಂದು ಹೊಸ ಆಂಗ್ಲ ಸಂವತ್ಸರ 2023 ನಿಮ್ಮೆಲ್ಲರ ಕಷ್ಟ ನಷ್ಟಗಳನ್ನು ಪರಿಹಾರ ಮಾಡಿಕೊಟ್ಟು ನಿಮಗೆ ಸುಖ, ಸಂತೋಷ, ನೆಮ್ಮದಿ ಎಲ್ಲದನ್ನು ಸಹ ಕೊಡಲಿ. ಆ ಒಂದು ಪರಮಾತ್ಮ ದೇವಿ ಮರಕದ ಶ್ರೀ ದುರ್ಗಾ ಪರಮೇಶ್ವರಿಯ ಒಂದು ಅನುಗ್ರಹ ನಿಮ್ಮೆಲ್ಲರ ಮೇಲಾಗಲಿ, ಒಳ್ಳೆಯದಾಗಲಿ ನಿಮಗೆಲ್ಲರಿಗೂ ಸಹ. ಬಹುಮುಖ್ಯವಾಗಿ ಎಚ್ಚರಿಕೆಗಳನ್ನು ಹೇಳಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾದರೆ ಶುಭ ವಿಚಾರ ಇಲ್ಲ ಅಂತಲ್ಲ, ಖಂಡಿತವಾಗಿ ಶುಭ ವಿಚಾರಗಳಿದೆ. ಆದರೆ ಎಚ್ಚರಿಕೆಗಳು ಸಹ ಬಹುಮುಖ್ಯವಾಗಿ ನಿಮಗೆ ಇದರಲ್ಲಿ ಇದೆ. ಸೊ ಆದ್ದರಿಂದ ಒಂದು 4 ಎಚ್ಚರಿಕೆಗಳನ್ನ ಜೊತೆಗೆ ಪರಿಹಾರಗಳನ್ನು ಸಹ ಸೂಚಿಸ್ತೇನೆ. ನಿಮಗೆ ಹೆದರಿಸ್ಲಿಕ್ಕಲ್ಲ, ನಿಮಗೆ ಧೈರ್ಯ ತುಂಬಲಿಕ್ಕೋಸ್ಕರವಾಗಿ. ಒಳ್ಳೆಯದಾಗಲಿ. ಮೊದಲನೇ ಎಚ್ಚರಿಕೆ ಧನುರ್ರಾಶಿಯವರಿಗೆ, ವಿಶೇಷವಾಗಿ ಧನುರ್ರಾಶಿಯ ಸ್ತ್ರೀಯರಿಗೆ ಇರತಕ್ಕಂಥ ಎಚ್ಚರಿಕೆ ಇದು. ಧನುರ್ರಾಶಿಯ ಸ್ತ್ರೀಯರಿಗೆ ಬಹುಮುಖ್ಯವಾಗಿ ಈ ಜನವರಿ ತಿಂಗಳಲ್ಲಿ ಒಂದು ದೊಡ್ಡ ಪ್ರಮಾಣದ ಆರ್ಥಿಕ ಬಾಧೆಗಳು ಅಥವಾ ದೊಡ್ಡ ಸಮಸ್ಯೆಯನ್ನು ಮಾಡಿಕೊಳ್ಳುವ ಸಾಧ್ಯತೆ ಕಂಡು ಬರ್ತಾ ಇದೆ. ಅದರಲ್ಲೂ ಆಭರಣ, ವಿಶೇಷವಾಗಿ ಬಂಗಾರದ ಆಭರಣ, ಅದನ್ನು ಅಡಮಾನ ಇಟ್ಟೆ ಎಲ್ಲೋ ಅದನ್ನು ಏನೋ ಬಂಗಾರ ಅಡ ಇಡ್ತಾರಲ್ಲ, ಸೊ ಆ ಥರ ಎಲ್ಲೋ ಬಂಗಾರ ಅಡ ಇಟ್ಟೆ ಅದನ್ನು ಬಿಡಿಸ್ಕೊಳ್ಳೋಕೆ ಬರೋಕ್ಕಾಗದೆ ಕಷ್ಟ ಆಗೋಗುತ್ತೆ. ಅಥವಾ ಯಾರೋ ಸ್ನೇಹಿತೆ ಬರ್ತಾಳೆ, ನಿಮ್ಮ ಬಂಗಾರ ಕೇಳ್ತಾಳೆ, ಅದು ಮದುವೆಗೆ ಹೋಗಿ ಹಾಕ್ಕೊಂಬಂದ್ಬಿಡ್ತೀನಿ ಕೊಟ್ಬಿಡ್ತೀನಿ ಕೊಡು ಅಂತ ಒಡವೆ ಕೇಳ್ತಾಳೆ, ನೀವು ಕೊಟ್ಬಿಡ್ತೀರಾ, ಅದು ಹೋಯ್ತು ಅಂದರೆ ಹೋಯ್ತಷ್ಟೇ, ವಾಪಸ್ ಬರೋದಿಲ್ಲ. ನಿಮ್ಮ ಯಜಮಾನ್ರು ಎಲ್ಲೋಯ್ತು ಒಡವೆ ಅಂತ ಕೇಳಿದ್ರೆ ನಿಮ್ಮಲ್ಲಿ ಉತ್ತರ ಇರೋದಿಲ್ಲ. ಅಥವಾ ನಿಮ್ಮ ಏನೋ ಬಂಗಾರ ಅಥವಾ ಯಾವುದನ್ನ ಖರೀದಿ ಮಾಡಿ ತಗೊಬರ್ತೀರಾ, ಎಲ್ಲೋ ಇಟ್ಬಿಟ್ಟಿದ್ದೀರಾ, ಕಳೆದೋಗ್ಬಿಟ್ಟಿದೆ, ಸಿಗ್ತಾ ಇಲ್ಲ, ಒಡವೆಯಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಥರ ಸಮಸ್ಯೆಗಳನ್ನು ಅಥವಾ ದುಡ್ಡಿನ ವಿಚಾರಗಳನ್ನು, ವಿಶೇಷವಾಗಿ ಯಾವುದೋ ಚೀಟಿ ಮತ್ತೊಂದು ಇನ್ನೊಂದು ಗಂಡಂಗೆ ಗೊತ್ತಿಲ್ಲದೆ, ಮಕ್ಕಳಿಗೆ ಗೊತ್ತಿಲ್ಲದೆ, ಮತ್ತೊಂದು ಗೊತ್ತಿಲ್ಲದೆ ಎಲ್ಲೋ ಹಾಕಿದ್ದೀರಾ, ಆದರೆ ಅವರು ಆ ಚೀಟಿ ದುಡ್ಡು ಮತ್ತೊಂದು ದುಡ್ಡು ಎತ್ಕೊಂಡು ಓಡೋದ್ರು. ಅಥವಾ ದುಡ್ಡು ಯಾರಿಗೂ ಗೊತ್ತಿಲ್ಲದೆ ಕೊಟ್ಟಿದ್ದೀರಾ, ಬೇರೆ ಯಾವುದೋ ದುಡ್ಡಾಗಿತ್ತು, ಮನೇಲಿತ್ತು, ಯಾರೋ ಕಷ್ಟ ಅಂತ ಕೇಳಿದ್ರು ಅಂತ ಕೊಟ್ಬಿಟ್ರಿ, ಏನೋ ಒಂದು ಚಿಕ್ಕ ಬಡ್ಡಿ ಆಸೆ ಕೊಟ್ಬಿಟ್ರಿ, ಆದರೆ ಅವ್ರು ಇವಾಗ ವಾಪಸ್ ಕೊಡ್ತಾ ಇಲ್ಲ, ಮನೇಲಿ ಆ ದುಡ್ಡೆಲ್ಲೋಯ್ತು, ದುಡ್ಡು ಕೊಡು ಅಂತ ಕೇಳ್ತಾ ಇದ್ದಾರೆ, ನಿಮ್ಗೆ ಉತ್ತರ ಇಲ್ಲ ನಿಮ್ಮ ಬಾಯಿನಲ್ಲಿ. ಈ ಥರ ಸ್ತ್ರೀಯರು ಜನವರಿ ತಿಂಗಳಲ್ಲಿ ಧನುರ್ರಾಶಿಯ ಸ್ತ್ರೀಯರಿಗೆ ವಿಶೇಷವಾಗಿ ಸಮಸ್ಯೆಗಳು ಮೇಲಿಂದ ಮೇಲೆ ಕಂಡು ಬರ್ತಾ ಇದೆ. ಸೊ ದಯವಿಟ್ಟು ನೀವು ಬಹು ಎಚ್ಚರಿಕೆಯಿಂದ ಇರಬೇಕು. ವಿಶೇಷವಾಗಿ ಧನುರ್ರಾಶಿಯ ಸ್ತ್ರೀಯರು ದಯವಿಟ್ಟು ಬಹಳ ಕೇರ್ಫುಲ್ ಆಗಿರಿ. ನಿಮಗೆ ಕಾಪಾಡಬೇಕು, ನಿಮಗೆ ಸಮಸ್ಯೆಗಳು ಕಡಿಮೆ ಆಗಬೇಕು ಅಂದರೆ ಶುಕ್ರನ ಆರಾಧನೆ ಜಾಸ್ತಿ ಮಾಡ್ಕೊಳ್ಳಿ. ಪ್ರತಿ ದಿವಸ ದುರ್ಗಾ ಅಷ್ಟೋತ್ತರವನ್ನು ಪಠಿಸಿ ಮನೆಯಲ್ಲಿ, ಮನೆ ಹತ್ರದಲ್ಲಿರುವ ದುರ್ಗಾ ದೇವಸ್ಥಾನ ಇದ್ದರೆ ಹೋಗಿ ಅಲ್ಲಿ ಕುಂಕುಮಾರ್ಚನೆ ಮಾಡಿಸಿ ಶುಕ್ರವಾರಗಳಲ್ಲಿ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಇತ್ಯಾದಿಗಳನ್ನು ಕೊಟ್ಟು ಬನ್ನಿ. ಇಲ್ಲಾಂದರೆ ಬಹು ವಿಶೇಷವಾಗಿ ನಾವು ಡಿಸೆಂಬರ್ 23ನೇ ತಾರೀಕು ಮಹಾಪ್ರತ್ಯಂಗಿರ ಹೋಮ ಸಹಿತ ಶುಕ್ರವಾರ ಅವತ್ತು ಶುಕ್ರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಶುಕ್ರಾರಾಧನೆ ಆಗಬೇಕಾದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರ್ರಾಶಿಯ ನಿಮ್ಮ ರಾಶಿಯಾಗಿ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಾ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಬಹು ವಿಶೇಷವಾಗಿ ನಿಮಗೆ ಒಂದು ಬ್ರಾಸ್ಲೆಟನ್ನು ಕೊಡ್ತೇನೆ ಪ್ರತಿಯೊಬ್ಬರಿಗೂ. ಆ 4 ವಿಧದ ಒಂದು ವಿಶೇಷವಾದ ಉಪರತ್ನಗಳನ್ನು ಕಾಂಬಿನೇಷನ್ ಮಾಡಿ ಒಂದು ಬ್ರಾಸ್ಲೆಟ್ ಮಾಡಿದ್ದೇನೆ. ಇದನ್ನು ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಸನ್ನಿಧಾನದಲ್ಲಿಟ್ಟು ಎನರ್ಜೈಸ್ ಮಾಡಿ ಇಲ್ಲಿಂದ ಮತ್ತೆ ತೆಗೆದುಕೊಂಡು ಹೋಗಿ ನಮ್ಮ ಯಾಗಶಾಲೆಯಲ್ಲಿ ಡಿಸೆಂಬರ್ 23ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಮತ್ತೆ ಇದನ್ನು ಎನರ್ಜೈಸ್ ಮಾಡಿ ಮಹಾಪ್ರತ್ಯಂಗಿರ ಹೋಮದಲ್ಲಿ ಎನರ್ಜೈಸ್ ಮಾಡಿ ಇನ್ನೂ ಹಲವಾರು ಹೋಮಗಳಲ್ಲಿ ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇನೆ. ದಯವಿಟ್ಟು ನೀವು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ಧನುರ್ರಾಶಿ ನಿಮ್ಮ ರಾಶಿಯಾಗಿ ನಿಮ್ಮ ವಿಳಾಸವನ್ನು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇದನ್ನು ಈಸಿಯಾಗಿ ನೀವು ಎಡಗೈಗಾಗಲಿ ಅಥವಾ ಬಲಗೈಗಾಗಲಿ ಧಾರಣೆ ಮಾಡ್ಕೊಳ್ಬಹುದು. ಇದನ್ನು ನಿಮಗೇನಾದರೂ ರಬ್ಬರ್ ಬ್ಯಾಂಡ್ ಇದು ಇದಾಗಲಿಲ್ಲ ನಿಮ್ಮ ಸೈಜ್ಗೆ ಅಥವಾ ಕಟ್ಟಾಯಿತು ಅಂದರೆ ನೀವು ದಾರದಲ್ಲಿ ಪೋಣಿಸ್ಕೊಂಡು ಕೈಯಲ್ಲಿ ಹಾಕಿ ಕಟ್ಟಿಟ್ಕೊಂಬಿಡಿ. ಇದು ಶಾಶ್ವತ ಆಗಿರ್ತದೆ, ಒಳ್ಳೇದಾಗಲಿ ನಿಮಗೆ. ಯಾಕೆಂದರೆ ಕಲ್ಲುಗಳೆಲ್ಲ ನ್ಯಾಚುರಲ್ ಕಲ್ಲುಗಳು ಧನುರ್ರಾಶಿಯವರಿಗೆ ಅನುಕೂಲವಾಗಲಿ ಅಂತ ಎನರ್ಜೈಸ್ ಮಾಡಿ ಕೊಡ್ತಕ್ಕಂಥದ್ದು. ಜೊತೆಗೆ ಎರಡನೆಯ ಎಚ್ಚರಿಕೆ ಧನುರ್ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದರೆ, ಈ ಜನವರಿ ತಿಂಗಳ 15 ಅಂದರೆ ಮಕರ ಸಂಕ್ರಾಂತಿ ಕಳೆದ ನಂತರ ಸ್ವಲ್ಪ ನಿಮ್ಮ ಸಹೋದರ ವರ್ಗದೊಟ್ಟಿಗೆ ನಿಮಗೆ ಸ್ವಲ್ಪ ಜಗಳ ಆಗ್ತದೆ. ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ಜಗಳ, ನಿಮ್ಮ ಅಕ್ಕ ತಂಗಿ ಇರಬಹುದು, ಅಣ್ಣ ತಮ್ಮ ಇರಬಹುದು. ಸ್ವಲ್ಪ ಜನವರಿ 15ನೇ ತಾರೀಕು ನಂತರ ಸ್ವಲ್ಪ ನಿಮ್ಮ ಹಾಗೂ ಅವರ ನಡುವೆ ಭಿನ್ನಾಭಿಪ್ರಾಯಗಳು ಬಂದ್ಬಿಡ್ತದೆ. ಅದರಲ್ಲೂ ವಿಶೇಷವಾಗಿ ನಾರ್ಮಲ್ ಆಗಿ ಎಲ್ಲ ಕಡೆ ಆಗುವಂಥ ಪಿತ್ರಾರ್ಜಿತ ಆಸ್ತಿಯ ವ್ಯವಹಾರಗಳನ್ನು ಬಗ್ಗೆ ಅಥವಾ ದುಡ್ಡಿನ ವಿಚಾರವಾಗಿ ಅಥವಾ ಯಾವುದೋ ಒಂದು ಸ್ತ್ರೀ ಕಾರಣೀಭೂತವಾಗಿ ಸ್ತ್ರೀಯ ಕಾರಣದಿಂದಾಗಿ ನೀವು ಅಣ್ಣ ತಮ್ಮ ಅಥವಾ ನೀವು ಅಕ್ಕ ತಮ್ಮ, ಅಣ್ಣ ತಂಗಿ, ಜಗಳ ಮಾಡಿಕೊಳ್ಳುವ, ಮನಸ್ತಾಪ ಮಾಡಿಕೊಳ್ಳುವ ಸಾಧ್ಯತೆ ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಆದ್ದರಿಂದ ಯಾವುದೋ ಒಂದು ಅಶಾಶ್ವತ ವಸ್ತು ಅಥವಾ ಯಾವುದೋ ಒಂದು ವ್ಯಕ್ತಿ, ಅದರಿಂದಾಗಿ ನಿಮ್ಮ ಒಂದು ಅಣ್ಣ ತಮ್ಮಂದಿರ ಮಧುರವಾದ ಬಾಂಧವ್ಯ ಹಾಳಾಗದೇ ಇರಲಿ. ದಯವಿಟ್ಟು ನೀವು ಆ ಕೆಲಸ ಮಾಡಬೇಡಿ. ಜಗಳ ಮನಸ್ತಾಪಗಳು ನಿಮ್ಮ ಸಹೋದರರೊಟ್ಟಿಗೆ ಆಗದಂತೆ ಎಚ್ಚರಿಕೆ ವಹಿಸಿ. ಆದಷ್ಟು ಅವ್ರು ಏನೇನೋ ಬೈದ್ರು ಮನಸ್ಸಲ್ಲೇ ಇಟ್ಕೊಂಡು ಆಗಲಿ ಬಿಡಿ ಎಂಬ ಆಗಲಿ ಬಿಡು ಅನ್ನೋ ರೀತಿಯಲ್ಲಿ, ನನ್ನ ಒಡ ಹುಟ್ಟಿದವರೇ ಅಲ್ವಾ ಅನ್ನುವ ರೀತಿಯನ್ನು ಬಿಟ್ಟುಬಿಡಿ. ಹಾಗೂ ಈ ಹೋಮದ ಭಸ್ಮ ಹಾಗೂ ಕುಂಕುಮಾರ್ಚನೆ ಕುಂಕುಮವನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ಇನ್ನು ಈ ಒಂದು ಬ್ರಾಸ್ಲೆಟ್ ಅನ್ನ ನೀವು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ನಾನು ಆಗಲೇ ಹೇಳದಂತೆ ಯಾವ ರೀತಿ ಎಲ್ಲ ರೀತಿಯಲ್ಲಿ ಸಹೋದರರ ಒಂದು ಸಮಸ್ಯೆ ಎಲ್ಲ ಪರಿಹಾರವಾಗಲಿ, ಸ್ವಲ್ಪ ಚೆನ್ನಾಗಿರಲಿ ಅನ್ನತಕ್ಕಂಥದ್ದು ಉದ್ದೇಶ. ನೆಕ್ಸ್ಟ್ ಇನ್ನು ಮೂರನೆಯ ಎಚ್ಚರಿಕೆ ಧನುರ್ರಾಶಿಯವರಿಗೆ ಈ ಜನವರಿ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ಆರೋಗ್ಯ ವಿಚಾರ. ನಿಮ್ಮ ಆರೋಗ್ಯ ಬಾಧೆಯಿಂದಾಗಿ ಎಷ್ಟೋ ಪ್ರಮುಖವಾದಂತಹ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಲಿಕ್ಕೆ ಆಗಲ್ಲ ನಿಮಗೆ. ಜ್ವರ ಬಂದ್ಬಿಡ್ತು, ತಲೆನೋವು ಬಂದ್ಬಿಡ್ತು, ಕಫ, ಕೆಮ್ಮು ಇದೆಲ್ಲ ಆಗೋಯ್ತು, ವೈರಲ್ ಫೀವರ್ ಇದೆಲ್ಲ ಆಗಿ ಏನೇನೋ ಆಗ್ಬಿಟ್ಟು ಪ್ರಮುಖವಾದಂಥ ಇವಾಗ ಜಾಬಲ್ಲಿ ಇವತ್ತು ತುಂಬ ಇಂಪಾರ್ಟೆಂಟು, ಇವತ್ತಲ್ಲಿ ಇರಬೇಕು, ನಾನು ಅಲ್ಲಿದ್ದರೆ ನಾನು ಮಾಡುವ ಕಷ್ಟಗಳೆಲ್ಲ ಕಾಣುತ್ತೆ ಅವರಿಗೆ, ನಮಗೇನೋ ಒಂದು ಪ್ರಮೋಷನ್ನು, ಏನೋ ಒಂದು ಸ್ಯಾಲ್ರಿ ಹೈಕೋ, ಏನೋ ಒಂದು ಟ್ರಾನ್ಸ್ಫರ್, ನಮ್ಗೆ ಏನೋ ಒಂದು ಕೇಳಿದ್ದು ಕೊಡ್ತಾರೆ ಅವರು. ಆದರೆ ನೀವೇನು ಮಾಡ್ತೀರಿ, ನಿಮ್ಗೆ ಆರೋಗ್ಯ ಸರಿ ಇಲ್ಲ, ಮನೇಲಿದ್ದೀರಾ, ಯಾವ ನೋಡಿದ್ರೆ ಅವ್ರಿಗೆ ಹುಷಾರಿಲ್ಲ ಅಂತ ಹೇಳ್ರಿ ಅಂತ ಹೊರಟೋಗ್ತಾರೆ. ಸೊ ನಿಮ್ಮ ಕೆಲಸಗಳಾಗಲಿಲ್ಲ. ಈ ಥರ ಆರೋಗ್ಯ ಬಾಧೆಗಳಿಂದಾಗಿ ನೀವು ಎಷ್ಟೋ ಯಶಸ್ಸನ್ನು, ಎಷ್ಟೋ ಒಳ್ಳೆಯದಾಗೋದನ್ನು, ಚಾನ್ಸ್ಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಸೊ ಆದ್ದರಿಂದ ಧನುರ್ಮಾಸದ ಒಂದು ಜನವರಿ ತಿಂಗಳಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಸಹ ಆರೋಗ್ಯ ಬಾಧೆಗಳಾಗದಂತೆ ನೋಡ್ಕೊಳ್ಬೇಕು, ನೀವು ಎಚ್ಚರಿಕೆಯಲ್ಲಿ ನೀವು ವಹಿಸಬೇಕು. ಸೊ ಜನವರಿ ತಿಂಗಳಲ್ಲಿ ಯಾವುದೇ ಆರೋಗ್ಯ ಬಾಧೆಗಳು ಆಗದಂತೆ ನೀವು ಚೆನ್ನಾಗಿಟ್ಕೊಂಡ್ರೆ ಅಂದರೆ ನಿಮಗೆ ಗೊತ್ತಾಗ್ತದೆ, ಈಗ ಚಳಿಗಾಲ ನಡೀತಾ ಇದೆಯೋ ಅಥವಾ ಮಳೆಗಾಲ ನಡೀತಾ ಇದೆ ಅಥವಾ ಬೇರೆ ನಾನು ತಣ್ಣೀರು ಸ್ನಾನ ಮಾಡಿದ್ರೆ ನನಗೆ ಕಫ ಕೆಮ್ಮು ಆಗುತ್ತೆ ಅಂತ ಗೊತ್ತಿದೆ. ಆದರೂ ಹೋಗ್ಬಿಟ್ಟೆ ಅನಿವಾರ್ಯ ಅದು ಅದಿರಲಿಲ್ಲ, ಅದಕ್ಕೆ ಇನ್ಯಾರು ಅದೆಲ್ಲ ಮಾಡ್ಕೊತಿರ್ತಾರಂತ ತಣ್ಣೀರು ಸ್ನಾನ ಮಾಡಿಬಿಟ್ಟೆ, ಗೊತ್ತಿತ್ತು ತಾನೇ ಮಾಡಬಾರ್ದು ಅಂತ ಯಾಕೆ ಮಾಡಿದೆ, ಇವಾಗ ಆರೋಗ್ಯ ಹಾಳಾಯಿತು, ಮನೇಲಿ ಮಲ್ಕೊಳ್ಳಂಗಾಯಿತು, ಅಲ್ಲಿ ನಿನಗೆ ಅವಕಾಶ ಕೈ ತಪ್ಪಿ ಹೋಯಿತು ಅಂತ. ಅಥವಾ ತಣ್ಣೀರು ಕುಡಿಯೋದು, ಎಲ್ಲೋ ಹೊರಗಡೆ ಹೋದಾಗ ಸಿಕ್ಕ ಸಿಕ್ಕಿದ ಕಡೆ ನೀರು ಕುಡಿದ್ಬಿಡೋದು, ಎಲ್ಲ ಹೋದ ಬಾಯಿ ನಾಲ್ಗೆ ರುಚಿ ತಡೆಯೋಕ್ಕಾಗಿಲ್ಲ, ಅಲ್ಲಿ ಬಜ್ಜಿ ಬಣ್ಣ ತಿಂದ್ಬಿಟ್ಟ. ಸೊ ಎಲ್ಲ ಏನೇನು ಸಿಗ್ತದೆಲ್ಲ ತಿಂದಾಗ ಏನಾಗುತ್ತೆ, ಆರೋಗ್ಯ ಹಾಳಾಗುತ್ತೆ, ಕಫ ಪ್ರಕೃತಿ ಜಾಸ್ತಿ ಆಗುತ್ತೆ. ಸೊ ಕಫ ಜಾಸ್ತಿ ಆದಾಗ ಕೆವು ಖವು ಅಂತ ಕೆಮ್ಮು ಜಾಸ್ತಿ ಆಗುತ್ತೆ, ಜ್ವರ ಬರುತ್ತೆ, ಮತ್ತೊಂದು ಇನ್ನೊಂದು ಆರೋಗ್ಯ ಬಾಧೆಗಳು. ಸೊ ಇದೆಲ್ಲ ಆದಾಗ ನಿಮಗೆ ಅವಕಾಶಗಳಿಂದ ವಂಚಿತರಾಗ್ತೀರಾ, ಎಷ್ಟೋ ಉತ್ತಮವಾದಂತಹ ಉದ್ಯೋಗ ಅವಕಾಶಗಳಿಂದ ವಂಚಿತರಾಗ್ತೀರಾ. ದೊಡ್ಡ ದೊಡ್ಡ ಜನ ಜೊತೆ ಸಿಗೋದೇ ಇಲ್ಲ. ಹುಷಾರಿಲ್ಲ ಅಂತ ನೀವು ಮನೇಲಿ ಮಲ್ಕೊಂಡಿದ್ರೆ ಯಾರು ನಿಮ್ಮನ್ನ ಮನೆಗೆ ಬಂದು ಮಾತಾಡ್ಸೋರು? ಸೊ ಆದ್ರಿಂದ ಹೊರಗಡೆ ಹೋದ್ರೆ ತಾನೇ ಅವಕಾಶಗಳು ಬರ್ತಕ್ಕಂಥದ್ದು. ನಿಮ್ಮ ಆರೋಗ್ಯವೇ ನಿಮ್ಮ ಭಾಗ್ಯ. ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ, ಒಳ್ಳೆಯ ಭಾಗ್ಯವನ್ನು ಪಡಿತೀರಿ. ಸೊ ಹೊರಗಡೆ ಒಳ್ಳೆ ರೀತಿಯಲ್ಲಿ ಎಲ್ಲ ಕಡೆ ಭಾಗವಹಿಸ್ಲಿಕ್ಕಾಗ್ತದೆ. ಆದ್ರಿಂದ ಡಿಸೆಂಬರ್ 23ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ನಾವು ಧನುರ್ರಾಶಿಯವರಿಗೆಲ್ಲ ಆರೋಗ್ಯ ಬಾಧೆಗಳು, ಜನವರಿ ತಿಂಗಳ ಆರೋಗ್ಯ ಬಾಧೆಗಳು ಪರಿಹಾರವಾಗಲಿ ಅಂತ ಮಹಾಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಬ್ರೇಸ್ಲೆಟ್ಗಳ ರತ್ನಗಳಲ್ಲಿ ಕೃಷ್ಣವೀಟಿಕಾ ರತ್ನ ಅಂತ ಒಂದು 6 ರತ್ನಗಳನ್ನು ಹಾಕಿದ್ದೇವೆ. ಅದು ನಿಮಗೆ ಮಹಾಮೃತ್ಯುಂಜಯ ಹೋಮದಲ್ಲಿ ಎನರ್ಜೈಸ್ ಆಗೋದ್ರಿಂದ, ನೀವು ಇದನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯ ಬಾಧೆಗಳಿಂದ ನೀವು ಮುಕ್ತರಾಗಿ ಎಲ್ಲ ರೀತಿಯಲ್ಲಿ ರಕ್ಷಣೆಯನ್ನು ಪಡೆದುಕೊಳ್ತೀರಿ ಅನ್ನುವಂಥದ್ದು ಉದ್ದೇಶ ಆಯ್ತಲ್ವಾ? ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿಗಳನ್ನು ಕೊಟ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಇಡೀ ಹೋಮ ನೀವು ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ ಆಯ್ತಲ್ವಾ? ಸೊ ಆದ್ರಿಂದ ಈ ಒಂದು ಬ್ರೇಸ್ಲೆಟ್ ಅನ್ನು ನಿಮಗೆ ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ಸಂಕಲ್ಪ ಸೇವೆ ಕೊಟ್ಟವರಿಗೆ. ನೆಕ್ಸ್ಟ್ ನಾಲ್ಕನೆಯ ಒಂದು ಎಚ್ಚರಿಕೆ ಧನುರ್ರಾಶಿಯವರಿಗೆ ಈ ಒಂದು ಜನವರಿ ತಿಂಗಳಲ್ಲಿ ಏನಪ್ಪಾ ಅಂತಂದ್ರೆ ಬಹುಮುಖ್ಯವಾಗಿ ನೀವು ಗಮನಿಸಬೇಕಾಗಿರತಕ್ಕಂಥದ್ದೇನಪ್ಪಾ ಅಂದ್ರೆ ಮಾತಿನ ವಿಚಾರದಲ್ಲಿ ನಿಮಗೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಅಂದ್ರೆ ನೀವು ಚೆನ್ನಾಗಿ ಮಾತನಾಡ್ತೀರಿ ಅಂತಲೋ, ಅಥವಾ ನೀವು ಪ್ರಧಾನವಾಗಿ ಏನು ಮಾತಾಡಬೇಕು ಅದು ತುಂಬ ಚೆನ್ನಾಗಿ ಮಾತಾಡಿದ್ದೀರಿ ಅಂತಲೋ ಒಂದಿಷ್ಟು ಒಳ್ಳೆ ರೆಕಗ್ನೈಸೇಷನ್ ಸಿಗ್ತದೆ. ಆದರೆ ನಿಮ್ಮಲ್ಲಿ ಇರ್ತಕ್ಕಂಥ ರವಿ ಅಂದ್ರೆ ಮಕರ ಸಂಕ್ರಾಂತಿ ಬರುವ ತನಕ ರವಿಗ್ರಹ ನಿಮ್ಮ ರಾಶಿಯಲ್ಲಿಯೇ ಇರುವುದರಿಂದಾಗಿ ಏನಾಗ್ತದಪ್ಪ ಅಂತಂದ್ರೆ ಒಂದಿಷ್ಟು ಅಹಂಕಾರ ಬಂದ್ಬಿಡುವ ಸಾಧ್ಯತೆ ಇರ್ತದೆ. ಅಥವಾ ನಿಮ್ಗೆ ಅಹಂಕಾರ ಬರುವುದಿಲ್ರಿ, ಆದರೆ ಬೇರೆಯವರಿಗೆ ನೀವು ಆಡುವ ಮಾತುಗಳು ನಿಮಗೆ ಅಹಂಕಾರ ಬಂದಿದೆಯೇನೋ ಅಂತ ಅನ್ನಿಸುವಂತೆ ಮಾಡ್ತದೆ. ನೋಡು, ಇವನಿಗೆ ಇಂಪಾರ್ಟೆನ್ಸ್ ಎಮ್ಮಂಗೆ ಮೊನ್ನೆವರೆಗೆ ಯಾರು ಕೇಳ್ತಾ ಇರಲ್ಲ, ಈಗೆಲ್ಲ ಇವರಿಂದನೇ ಆಗಬೇಕು ಅಂತ ಹೇಳ್ಬಿಟ್ಟು ಇವ್ರ ಹತ್ರ ಬರ್ತಾರೆ ಅಂತ ಇವ್ರಿಗೆ ಅಹಂಕಾರ ಬಂದ್ಬಿಟ್ಟಿದೆ, ಯಪ್ಪಂಗೆ ಅಹಂಕಾರ ಬಂದ್ಬಿಡ್ತು, ಯಮ್ಮಂಗೆ ಅಹಂಕಾರ ಬಂದ್ಬಿಡ್ತು ಅನ್ನೋ ರೀತಿಯಲ್ಲಿ ನಿಮಗೆ ನಿಮ್ಮನ್ನು ನೋಡಿ ಸ್ವಲ್ಪ ಅಸೂಯೆ ಪಟ್ಟು ನಿಮ್ಮಿಂದ ಸ್ವಲ್ಪ ದೂರವಾಗುವ ಸಾಧ್ಯತೆ ಇರ್ತದೆ. ಸೊ ಇದರಿಂದ ಏನಾಯಿತು, ನೀವು ಹಲವಾರು ನಿಮ್ಮ ಸ್ನೇಹಿತರನ್ನಾಗಲಿ ವೆಲ್ ವಿಶರ್ಸರ್ನಾಗಲಿ ಅವರ ಹೊಟ್ಟೆ ಕಿಚ್ಚಿನಿಂದ ಅಥವಾ ಅವರ ತಪ್ಪು ಅಭಿಪ್ರಾಯಗಳಿಂದ ಅವ್ರನ್ನ ನೀವು ಕಳೆದುಕೊಳ್ಬೇಕಾಗ್ತದೆ, ಅವ್ರು ನಿಮ್ಮಿಂದ ದೂರವಾಗುವ ಸಾಧ್ಯತೆಗಳಿರ್ತವೆ. ಸೊ ಆದ್ದರಿಂದ ಇಲ್ಲಿ ನೀವು ಗಮನಿಸಬೇಕಾಗ್ತಕ್ಕಂಥದ್ದೇನಪ್ಪ ಅಂದರೆ ಆ ತರಹದ ಸಮಸ್ಯೆ ಆಗದಂತೆ ಎಚ್ಚರಿಕೆ ವಹಿಸ್ಬೇಕು ನೀವು, ಆಯ್ತಲ್ವಾ? ಸೊ ಅದರಿಂದ ಏನು ಮಾಡಬೇಕು ಗುರುಳೆ ಅಂತ ನೀವು ಕೇಳ್ಬೋದು. ಮಾತು ಬಹುಮುಖ್ಯವಾಗಿ ನಿಮಗೆ ಅತ್ಯುತ್ತಮವಾಗಿ ಮಾತನಾಡ್ತೀರಿ. ಈ ಜನವರಿ ತಿಂಗಳು ಸ್ವಲ್ಪ ಹೆಚ್ಚಿನದಾಗಿಯೇ ಮಾತನಾಡ್ತೀರಿ. ಆದರೆ ಇದು ನಿಮಗೆಲ್ಲೋ ಒಂದು ದೃಷ್ಟಿಯಾಗಿಯೋ ನಿಮಗೆಲ್ಲೋ ಒಂದು ಶತ್ರುಗಳು ಜಾಸ್ತಿ ಆಗಿಯೋ ಆಗದಂತೆ ನೋಡ್ಕೊಳ್ಬೇಕು. ಇನ್ನು ಇಲ್ಲ ಅದೆಲ್ಲ ಏನು ಮಾಡ್ಲಿಕ್ಕಾಗಲ್ಲ, ಹೊಟ್ಟೆ ಹೊರ್ಕೊಳ್ಳೋರು ಹೊಟ್ಟೆ ಹೊರ್ಕೊಳ್ತಾರೆ ಅಥವಾ ನಾವೇನು ಮಾಡೋಕ್ಕಾಗತ್ತೆ ಅಂತಂದಾಗ ಅಟ್ಲೀಸ್ಟ್ ಆ ನೆಗೆಟಿವಿಟಿ ಯಾರು ನಿಮ್ಮ ಮೇಲೆ ಬೀಳದಂತೆ ನೋಡ್ಕೊಳ್ಬೇಕು. ಏನು ಮಾಡ್ಬೇಕು ಅದಕ್ಕೆ? ಸ್ವಲ್ಪ ರಕ್ಷಣೆ ಪಡೆದುಕೊಳ್ಬೇಕು. ನಾವು ವಿಶೇಷವಾಗಿ ಮಹಾಪ್ರತ್ಯಂಗಿರಾ ಹೋಮವನ್ನು ಈ ಡಿಸೆಂಬರ್ 23ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಮಾಡಿ ಅದರಲ್ಲಿ ವಿಶೇಷವಾದಂತಹ ಅಭಿಮಂತ್ರಣೆ ಮಾಡಲಿರುವಂತಹ ಈ ಒಂದು ಜ್ವಾಲಾಮುಖಿ ರತ್ನಗಳು, 6 ಜ್ವಾಲಾಮುಖಿ ರತ್ನಗಳಿದೆ ಈ ಒಂದು ಬ್ರಾಸ್ಲೆಟಲ್ಲಿ. ಈ ಜ್ವಾಲಾಮುಖಿ ಏನು ಭೂಮಿಯಿಂದ ಜ್ವಾಲಾಮುಖ ಬರ್ತದಲ್ಲ, ಅದರಿಂದ ಏನು ಬರ್ತಕ್ಕಂತಹ ಲಾವಾರಸ ಬಂದು ಹೊರಗಡೆ ಬರ್ತದಲ್ಲ, ಅದು ಗಟ್ಟಿಯಾಗಿ ಆಗ್ತಕ್ಕಂಥದ್ದು ಈ ಜ್ವಾಲಾಮುಖಿ ರತ್ನಗಳು ಅಂತ. ಸೊ ಅದು ನಿಮಗೆ ಮಹಾಪ್ರತ್ಯಂಗಿರ ಹೋಮದಲ್ಲಿ ಎನರ್ಜೈಸ್ ಮಾಡಿದಾಗ ಅದು ವಿಶೇಷವಾದ ಶಕ್ತಿಯನ್ನು ಪಡೆದುಕೊಳ್ತದೆ. ಹಾಗೂ ಇಲ್ಲಿ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರಲ್ಲಿ ಸನ್ನಿಧಾನದಲ್ಲಿ ಎನರ್ಜೈಸ್ ಮಾಡ್ಕೊಂಡು ಬೇರೆ ಬಂದಿರ್ತೇವೆ. ಸೊ ಅದನ್ನು ಡಬಲ್ ಎನರ್ಜೈಸಿಂಗ್. ಸೊ ಆದ್ದರಿಂದ ಇದನ್ನು ನೀವು ಧಾರಣೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ರಕ್ಷಣೆ ಅನ್ನುವಂಥ ಸಿಗ್ತದೆ. ದೃಷ್ಟಿ, ಇವಾಗ ನಾನು ಹೇಳ್ತಾ ಇರ್ತೇನೆ, ಏನೋ ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು, ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ ಅಂತ. ಸೊ ಹಾಗೆ ನಿಮ್ಮನ್ನು ನೋಡಿ ಹೊಟ್ಟೆ ಹೊರ್ಕೊಳ್ತಕ್ಕಂಥವ್ರು, ದೃಷ್ಟಿ ಆಗ್ತಕ್ಕಂಥವ್ರಿಗೆ ಏನು ಮಾಡ್ಲಿಕ್ಕಾಗ್ತದೆ? ಏನೂ ಮಾಡ್ಲಿಕ್ಕಾಗಲ್ಲ. ಸೊ ಆದ್ರಿಂದ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಬೇಕಲ್ಲ. ಊರ ಮೇಲಿರುವ ಮುಳ್ಳೆಲ್ಲ ತೆಗಿಲಿಕ್ಕಾಗಲ್ಲ, ನಾವು ಕಾಲಿಗೆ ಚಪ್ಪಲಿ ಹಾಕೊಳ್ಳೋಣ ಅಂತ. ಸೊ ಆ ತರಹ ಇರುವ ಎಲ್ಲರ ದೃಷ್ಟಿ ತರಿಸ್ಲಿಕ್ಕಾಗೋದಿಲ್ಲ, ನಮ್ಮ ರಕ್ಷಣೆಯನ್ನು ನಾವು ಮಾಡ್ಕೊಳ್ಳೋಣ ಅಂತ. ಆ ದೃಷ್ಟಿದೋಷ ಪರಿಹಾರಕ್ಕೋಸ್ಕರ ಇದರಲ್ಲಿ ವ್ಯಾಘ್ರನೇತ್ರ ರತ್ನ ಅಂತೇಳಿ 4 ರತ್ನಗಳಿದೆ. ಸೊ ಈ ಜ್ವಾಲಾಮುಖಿ ರತ್ನಗಳು ಹಾಗೂ ವ್ಯಾಘ್ರನೇತ್ರ ರತ್ನಗಳಿಂದಾಗಿ ನಿಮ್ಮ ಮಾಟಮಂತ್ರಗಳು, ದೃಷ್ಟಿದೋಷಗಳು, ಶತ್ರುಬಾಧೆ ಇತ್ಯಾದಿ ಎಲ್ಲದರಿಂದ ಒಂದು ರಕ್ಷಣೆ ಪ್ರಾಪ್ತಿಯಾಗ್ತದೆ ಅಂತ. ಸೊ ಸಂಕಲ್ಪ ಸೇವೆಗೆ ಹೆಸರುಗಳವರು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ವಿಡಿಯೋ ಎಂಡ್ ಇಲ್ಲಿಗೆ ಮುಗಿದಿಲ್ಲ. ವಿಡಿಯೋ ಎಂಡಲ್ಲಿ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲೇ ನಾನು ಇದ್ದೇನೆ. ಆ ಸನ್ನಿಧಾನ ಸಂಪೂರ್ಣವಾಗಿ ಆ ಅಮ್ಮನವರ ದರ್ಶನ ಮಾಡಿಸ್ತೇನೆ. ನೀವೆಲ್ಲರೂ ಸಹ ದರ್ಶನ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಕಷ್ಟ ನಷ್ಟಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮೆಲ್ಲರ ಕಷ್ಟ ನಷ್ಟಗಳು ಪರಿಹಾರವಾಗಲಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ವರ್ಷತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿವಿನಾಶನಂ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣೇ ನಮೋಸ್ತುತೆ.